ಹೇಳಿ ಕನ್ನಡಿಗನ ಮೇಲೆ ಧಮಕಿ ಹಾಕಿದಂಥ ಕೇಸಿತ್ತಲ್ಲ, ಆವಾಜ್ ಹಾಕಿದಂಥ ಹಿಂದಿವಾಲ ಕನ್ನಡದಲ್ಲೇ ಕ್ಷಮೆ ಕೇಳಿದ್ದಾನಿದ್ದೀಗ. ನಿಮಗೇನಾಗುತ್ತೆ, ಯಾವುದೇ ಭಾಷಾ ವಿರೋಧಿಗಳಂತಲ್ಲ, ಭಾಷಾ ಸಮಾನತೆ ಇರಬೇಕು ಅನ್ನೋದು ಎಲ್ಲರ ಒಂದು ವಾದ. ಒಬ್ಬ ಹಿಂದಿ ಮಾತನಾಡ್ತಕ್ಕಂಥ ಮನುಷ್ಯ ಕರ್ನಾಟಕದಲ್ಲಿ ತೀರಾ ಕಂಫರ್ಟಬಲ್ ಆಗಿ ತಿರುಗಾಡಬಲ್ಲ, ಕೆಲಸ ಮಾಡಬಲ್ಲ, ಅವನು ಊಟ ಇಲ್ಲಿ ಹೊಂದಿಸ್ಕೊಳ್ಳಬಲ್ಲ, ಓಡಾಡಬಲ್ಲ, ಎಲ್ಲ ಇದೆ ಅಲ್ವಾ? ಅದೇ ಒಬ್ಬ ಕನ್ನಡ ಮಾತಾಡೋನು ಕೂಡ ಹಿಂದಿ ರಾಜ್ಯಗಳಿಗೆ ಹೋಗಿ ಅಷ್ಟೇ ಕಂಫರ್ಟಬಲ್ ಆಗಿ ಕೆಲಸ ಗಿಟ್ಟಿಸ್ಕೊಂಡಿರೋಕ್ಕಾಗುತ್ತಾ? ಯಾವ ಥರ ಬೇರೆ ಭಾಷೆಯವರು ಇಲ್ಲಿ ಬಂದು ಆರಾಮಾಗಿ ಅವ್ರಿಗೆ ಹಿಂದಿ ಬೋರ್ಡ್ ಇತ್ತು, ಹಿಂದಿ ಭಾಷೆ ಇದೆ, ಇಲ್ಲಿ ಹಿಂದಿ ಮಾತಾಡ್ಕೋತೀನಿ, ನಾನು ಹಿಂದಿ ಊಟಗಳು ಮಾಡ್ಕೋತೀನಿ. ಆಹಾರ ಹೇರಿಕೆ ಇನ್ನೊಂದು ಭಾಗ ಇದೆ, ದೊಡ್ಡ ಭಾಗ ಅದು. ಬರೀ ಭಾಷೆ ಹೇರಿಕೆ ಅಲ್ಲ ಇದು, ಆಹಾರದ ಹೇರಿಕೆ ಇನ್ನೊಂದು ದೊಡ್ಡ ವಿಷಯ ಅದು. ಹಿಂದಿತನ ನಮ್ಮ ನಮ್ಮ ಆಹಾರಗಳಲ್ಲೂ ಮಿಳಿತ ಆಗ್ತಾ ಇದೆ, ಇದೀಗ ಡಾಮಿನೇಟ್ ಮಾಡ್ತಾ ಇದೆ. ನಿಮಗೇನು ಬೇಡಿ, ಒಂದು 25-30 ವರ್ಷಗಳ ಹಿಂದೆ ಸಮೋಸ ಅಂದರೆ ಈಗ ಈ ಕಡೆ ಭಾಗದಲ್ಲಿ ಇದ್ದದ್ದೇ ಈರುಳ್ಳಿ ಅಥವಾ ಆನಿಯನ್ ಸಮೋಸ. ಅದನ್ನು ಎಷ್ಟು ಬೇಗ ರಿಪ್ಲೇಸ್ ಮಾಡಿದೆ ಆಲೂ ಸಮೋಸ ಅಂತ ಹೇಳಿದ್ರೆ, ನೀವು ಈಗ ಇವತ್ತಿಗೆ ಆನಿಯನ್ ಸಮೋಸ ಕೇಳಿದ್ರೆ ಹುಡ್ಕೊಂಡು ಹೋಗ್ಬೇಕು ನೀವು ಇವತ್ತಿಗೂ, ಅಂಥ ಪರಿಸ್ಥಿತಿ ಇದೆ. ಕಂಫರ್ಟ್, ನಾವು ಅವ್ರ ರಾಜ್ಯಗಳಿಗೆ ಹೋದರೆ ಅಷ್ಟೇ ಕಂಫರ್ಟಬಲ್ ಆಗಿ ನಮ್ಮ ಕನ್ನಡದಲ್ಲಿ ಅವ್ರು ಮಾತಾಡಿಸ್ತಾರಾ? ಪ್ರಶ್ನೆ ಅಷ್ಟೇ ಸಿಂಪಲ್. ಎಲ್ಲವೂ ರಾಷ್ಟ್ರದ ಅಧಿಕೃತ ಭಾಷೆಗಳೇ. ಈ ದೇಶದಲ್ಲಿ ಯಾವುದನ್ನು ಕೂಡ ರಾಷ್ಟ್ರ ಭಾಷೆ ಅಂತ ಮಾಡೇ ಇಲ್ಲ. 17 ಭಾಷೆಗಳನ್ನ ನಾನು ಹೇಳ್ತಾ ಇದ್ದೀನಲ್ಲ, ಇವೆಲ್ಲವೂ ದೇಶದ ಅಧಿಕೃತ ಭಾಷೆಗಳು, ಅಫಿಷಿಯಲ್ ಲ್ಯಾಂಗ್ವೇಜ್ ಅಂತ ಕರೀತಾರೆ, ನ್ಯಾಷನಲ್ ಲ್ಯಾಂಗ್ವೇಜ್ ಅಲ್ಲ. ನಾವು ನಮ್ಮ ರಾಜ್ಯ ಬಿಟ್ಟು ಇನ್ನೊಂದು ರಾಜ್ಯಕ್ಕೆ ಹೋದಾಗ ನಮ್ಮನ್ನು ಅವರು ಕನ್ನಡದಲ್ಲೇ ಮಾತಾಡ್ಸೋದಾದರೆ ಬನ್ನಿ, ನಾವು ಅವ್ರು ಬಂದಾಗ ನಾವು ಹಿಂದಿಲೇ ಮಾತಾಡೋಣ ಅಂತ. ಅದಿಲ್ಲದೆ ಹೇ ಹಿಂದಿ ರಾಷ್ಟ್ರಭಾಷೆ ರಾಷ್ಟ್ರಭಾಷೆ ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಒಂದು 50-60 ವರ್ಷದಿಂದ ಬರ್ತಾ ಇದ್ದಾರಲ್ಲ, ರಾಂಗ್ ಇದು. ಹಿಂದಿ ರಾಷ್ಟ್ರಭಾಷೆ ಅಲ್ಲ. ಇದರ ಮಧ್ಯದಲ್ಲಿ ಯಾರು ಆವಾಜ್ ಹಾಕಿದ್ನಲ್ಲ, ಏ ಮಾತಾಡದೆ ಹಿಂದಿಲಿ ಹಾಗೆ ಹೀಗೆ ಅಂತ ಕ್ಷಮೆ ಕೇಳಿದ್ದ ನಾವು ಇವತ್ತು. ಹಿಂದಿವಾಲ ಮತ್ತು ಕನ್ನಡಿಗ ಆಟೋ ಚಾಲಕನ ನಡುವೆ ನಡೆದಿದ್ದಂಥ ವಾಕ್ಸಮರ ಇದು. SMS arcade ರಸ್ತೆಯಲ್ಲಿ ಧಮಕಿ ಹಾಕಿದ್ದ ಹಿಂದಿ ಭಾಷಿಗ. ಈ ಕುರಿತು ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿ ಕ್ಷಮೆ ಕೇಳಿದ್ದಾನೆ ಅವನು. ನಾನು ಬಳಸಿದ ಪದಗಳಿಂದ ನೋವಾಗಿದ್ದರೆ ಕ್ಷಮೆ ಕೇಳ್ತೀನಿ. ನೋವಾಗಿದೆ ಕಣೋ, ನೀನು ಬಳಸಿರೋ ಭಾಷೆಯಿಂದ ನೋವಾಗಿದೆ, ಎಸ್, ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ದಾನೆ. ಕನ್ನಡದಲ್ಲೇ ಕ್ಷಮೆ ಕೇಳಿಕೊಂಡು ಹಿಂದಿವಾಲ ವಿಡಿಯೋ ಬಿಡುಗಡೆ ಮಾಡಿರೋದಿಲ್ಲಿ. ಬೆಂಗಳೂರಲ್ಲಿ ಹಿಂದಿಯನ್ನೇ ಮಾತಾಡಬೇಕು ಅಂತ ಇವನು ಹೇಳಿದ್ದ. ಆಯ್ತಪ್ಪ, ನಿನ್ನ ರಾಜ್ಯದಲ್ಲಿ ಹಾಗಾದರೆ ನಮ್ಮ ಭಾಷೆ ಮಾತಾಡ್ತೀಯ ನೀನು? ನಿಂದು ಯಾವ ರಾಜ್ಯ ನನಗೆ ಗೊತ್ತಿಲ್ಲಪ್ಪ, ನಾನು ನನ್ನ ಭಾಷೆ ಮಾತಾಡು ನೀನು. ಅಲ್ಲಿ ಸಮಾನತೆ ಮಾತಾಡಬೇಕಲ್ವ ನಾವು. ಯಾವುದು ಇಲ್ಲಿ ಯಾರನ್ನೂ ಉಪ್ಪರಿಗೆ ಮೇಲೆ ಯಾರನ್ನೂ ಕೂರಿಸಿಲ್ಲಲ್ಲ ಇಲ್ಲಿ ಈ ದೇಶದಲ್ಲಿ. ಈ ಭಾಷೆ ದೊಡ್ಡ ಮಹಾನ್ ಇದು ಅಂತ ಯಾರನ್ನೂ ಕೂರಿಸಿಲ್ವಲ್ಲ, ಸಮಾನತೆ ಇರಲಿ. ಸೊ ಈ ಧಮಕಿ ವಿಡಿಯೋ ವೈರಲ್ ಆಗಿದ್ದಕ್ಕೆ ಕನ್ನಡದಲ್ಲಿ ಇದೀಗ ಅವನು ಕ್ಷಮೆ ಕೇಳಿದ್ದಾನೆ.
ಹೇಳಿದ್ ನಾನು.
रिकॉर्ड मत करो, समझे?
ಆಯ್ತಾ? ಕನ್ನಡ ಮಾತಾ ಅಂತ ಹೇಳಿದ್ ನಾನು.
कन्नड़ा में रहो, बैंगलोर में रहो तो तुम भी हिंदी बोलो।
ಆಯ್ತಾ? ಹಾ,
बैंगलोर में रहो तो तुम भी हिंदी बोलो।
ನೀನ್ ಬೆಂಗಳೂರ್ ಬಂದಿರೋದು.
तुम भी हिंदी में बात करो।
ಫಸ್ಟ್ ಆಫ್ ಆಲ್, ನನ್ನ ಸ್ಟೇಟ್ನಲ್ಲಿ ಇರುವ ಎಲ್ಲ ಕನ್ನಡಿಗರು ಹತ್ರ ಕ್ಷಮೆಯಾಚಿಸ್ತೀನಿ. ನಾನು ಪಾಸ್ಟ್ 9 ಇಯರ್ಸ್ ಇಂದ ಬ್ಯಾಂಗ್ಳೂರುದ ಭಾಗ ಆಗಿದ್ದೀನಿ. ಈ ಸಿಟಿ ಜೊತೆ ನನ್ನ ತುಂಬ ಸೆಂಟಿಮೆಂಟ್ಸ್ ಇದೆ. ಬ್ಯಾಂಗ್ಳೂರು ನನಗೆ ಜೀವನ ಪೋಯ ಕೊಡಿದೆ, ಅದಕ್ಕೆ ನಾನು ತುಂಬ ರೆಸ್ಪೆಕ್ಟ್ ಇದ್ದೀನಿ.
Because ನನ್ನ ಅರ್ನಿಂಗ್ಸ್ ಕೂಡ ಊರಿಂದ ಬರುತ್ತೆ. ನನಗೆ ಬ್ಯಾಂಗ್ಳೂರು ತುಂಬ ಇಷ್ಟ. ನಾನು ಕರ್ನಾಟಕ ಅಸೋಸಿಯೇಷನ್ ಮತ್ತು ಅವರ ಸೆಂಟಿಮೆಂಟ್ಸ್ಗೆ ಏನು ತಪ್ಪಾಗಿ ಹೇಳಿದರೆ ಅದಕ್ಕೆ ನಾನು ಮನಪೂರ್ವಕ ಕ್ಷಮೆಯಾಚಿಸ್ತೀನಿ. ನಾನು ಹತ್ತಿರ ಇರುವ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕ್ಷಮೆಯಾಚಿಸ್ತೀನಿ. ನಾನು ಎಲ್ಲಿದು ಬಗ್ಗೆ ರಿಗ್ರೆಟ್ ಇದೆ ಮತ್ತು ಒಂದು ಹೀಟೆಡ್ ಕಾನ್ವರ್ಸೇಷನ್ನಲ್ಲಿ ಡ್ರೈವರ್ ಜೊತೆ ಆಗಿದ ಸಮಯದಲ್ಲಿ ಬಂದಿತ್ತು. ಅದನ್ನು ತಪ್ಪಾಗಿ ಹೇಳಿದ್ದರೆ ದಯವಿಟ್ಟು ಕ್ಷಮಿಸ್ರಿ. Thank you.